ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ಒಂದು ಮಾತಾಗಿದೆ. ಹಾಗಾಗಿ ಎಲ್ಲಾ ಸಂಘಟನೆಗಳು, ಎಲ್ಲಾ ಹೆಣ್ಣು ಮಕ್ಕಳು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಅವರು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನ ಅವಹೇಳನ ಮಾಡೋ ಹಾಗೆ ಇಲ್ಲ. ಮಾಡಿದ್ರೆ ಖಂಡಿತ ಬೀದಿಗಿಳಿದು ಅವರ ಒಂದು ವೈಯಕ್ತಿಕ ಚರಿತ್ರೆ ಚರಿತ್ರೆ ಧಕ್ಕೆ ತರುವಂತ ವಿಚಾರಗಳಿದ್ದಾವೆ ಹೆಣ್ಮಕ್ಳ ವಿಚಾರವಾಗಿ. ಯಾಕಂದ್ರೆ ಅವ್ರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಅವರು ಹೀಗೆ ದಾರಿ ತಪ್ಪಿದ್ದಾರೆ. ಯಾಕಂದ್ರೆ ಈಗಾಗಲೇ ದಾರಿ ತಪ್ಪಿದ್ದಾರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು. ಅವರ ಮನೆ ಹೆಣ್ಮಗುವಾಗಿರ್ತಕ್ಕಂಥ ಭವಾನಿ ರೇವಣ್ಣ ಅವರೇ ಬೀದಿಯಲ್ಲಿ ನಿಂತು ಒಂದು ಬಡ ಒಬ್ಬ ಆಕ್ಸಿಡೆಂಟ್ ಮಾಡಿ ಹುಡುಗನ ಮೇಲೆ ನಂದು ಒಂದು ಕೋಟಿ ರೂಪಾಯಿ ಕಾರು ಸ್ಕ್ರಾಚ್ ಆಗಿದೆ, ನೀನ್ ಸಾಯ್ಬೇಕಾಗಿತ್ತು, ನನ್ನ ಕಾರು ಉಳಿಬೇಕಾಗಿತ್ತು ಅಂದ್ರೆ ಅವರು ಬಡವರ ಪರವಾಗಿ ಯಾವ ರೀತಿ ಇದ್ದಾರೆ ಅನ್ನೋದು ಈ ಘಟನೆಯಿಂದ ಎಲ್ಲ ಕಾಣುತ್ತೆ. ಅವ್ರ ಮನೆ ಹೆಣ್ಮಕ್ಳನ್ನ ಅವ್ರು ಬಂಧಿಸ್ಕೊ, ಅವ್ರಿಗೆ ಒಂದು ಶಿಸ್ತು ಕಲ್ಸಕ್ಕೆ ಅವ್ರಿಗಿಲ್ಲ, ಇನ್ನು ಬೇರೆ ಹೆಣ್ಮಕ್ಳ ಬಗ್ಗೆ ಅವರು ಕಲ್ಸಕ್ಕೆ ಹೋಗಿರೋದು ಒಂದು ಅಭಾಸದ ವಿಚಾರ ಆಗಿದೆ. ಹಾಗಾಗಿ ಮುಂದೆ ಅವರು ಯಾವುದೇ ರೀತಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೋದು ಮಾತಾಡಬಾರದು. ಮತ್ತೆ ಈಗಾಗಲೇ ಒಂದು ಸಂತಾಪ ಸೂಚಿಸೋ ಹಂಗೆ, ಕಣ್ಣೊರೆಸೋ ಹಾಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮಹಿಳಾ ನಾಯಕಿಯರು ನೊಂದಿದ್ರೆ ಕ್ಷಮಿಸಿ ಅನ್ನೋಂಗೆ. ಆದ್ರೆ ಇಲ್ಲಿ ಮಹಿಳಾ ನಾಯಕಿಯರು ಅಂತ ಯಾರು ಇಲ್ಲ, ಬರೀ ಹೆಣ್ಣು ಮಕ್ಕಳ ಪರ ನಾವಿದ್ದೀವಿ. ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ನೋವಾಗಿದೆ ಅವರನ್ನ ನೇರ ಕಾನೂನು ರೀತಿ ಖುದ್ದಾಗಿ ಕ್ಷಮಾಪಣೆ ಕೇಳಬೇಕು ಅಂತೆಲ್ಲ ನಮ್ಮೆಲ್ಲರ ಒಂದು ಹಾಗೆ ಇದೆ.
ಬಹಿರಂಗವಾಗಿ ಕ್ಷಮಾಪಣೆ ಕೇಳಬೇಕು. ಎರಡು ಸಾವಿರ ರೂಪಾಯಿ ಹೆಣ್ಣು ಮಕ್ಕಳು ಕೊಟ್ಟರೆ ಅವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು?
ಹಾಗಾಗಿ
ಎರಡು ಎರಡು ಸಾವಿರ ಎರಡು ಸಾವಿರ ರೂಪಾಯಿ ತಗೊಂಡು ಹೆಣ್ಣು ಮಕ್ಕಳು ಏನೇನ್ ಮಾಡ್ತಾ ಇದಾರೆ ಅಂತ ವಿಚಾರಣೆ ಮಾಡ್ಕೊಂಡು ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಕು. ತೀವ್ರವಾಗಿ ಅವ್ರನ್ನ ನಾವು ಖಂಡಿಸ್ತಾ ಇದ್ದೇವೆ.
ಖಂಡಿಸ್ತಾ ಇದ್ದೀವಿ.
ಅವ್ರು ರಾಜೀನಾಮೆ ಕೊಡ್ಬೇಕು, ರಾಜ್ಯ ಅಧ್ಯಕ್ಷರಾಗಿ ರಾಜೀನಾಮೆ ಕೊಡ್ಬೇಕು ಅವರು.
ಈಗಾಗಲೇ ತಿಳಿದಿರೋ ಹಾಗೆ ರಾಜ್ಯಾದ್ಯಂತ ಸೃಷ್ಟಿಯಾಗಿರುವ ಒಂದು ಗೊಂದಲ, ಮಹಿಳೆಯರ ಮೇಲೆ ಕೊಟ್ಟಿರುವಂತ ಒಂದು ವಿವಾದಾತ್ಮಕ ಒಂದು ಹೇಳಿಕೆ, ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಒಂದು ಹೇಳಿಕೆ ಏನು, ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ. ಅದು ಯಾವುದರಿಂದ? ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತ ಎರಡು ಸಾವಿರ ಏನು ಒಂದು ಗ್ಯಾರಂಟಿ ಯೋಜನೆ ಇದೆ, ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ, ಹೆಣ್ಣು ಮಕ್ಕಳು. ಕುಮಾರಸ್ವಾಮಿ ಅವರೇ, ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ.
ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು? ನೀವು ಕಂಡಿದ್ದೀರಾ? ಬನ್ನಿ ಹಂಗಾರೆ ಹಳ್ಳಿ ಹಳ್ಳಿಗೂ ಬನ್ನಿ, ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ. ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ, ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ.
ಒಂದು ಪ್ರೂಫ್ ಕೊಡಿ ಕೇಳಿ, ಒಂದೇ ಒಂದು ಪ್ರೂಫ್.
ಹಾ
ಹೆಣ್ಣು ಮಕ್ಕಳ ಬಗ್ಗೆ ಒಂದು ಪ್ರೂಫ್ ಕೊಡಕ್ ಹೇಳಿ ಕುಮಾರಸ್ವಾಮಿ ಅವರೇ.
ಹಳ್ಳಿ ಹೆಣ್ಣು ಮಕ್ಳ ಕಷ್ಟ ಅವ್ರಿಗೆ ಏನ್ ಗೊತ್ತಾಗ್ತದೆ? ಎರಡ್ ಸಾವಿರ ರೂಪಾಯಲ್ಲಿ ಎಣ್ಣೆ ಹೊಡೆದು ಮಲ್ಕೊಳ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಆ ಎರಡು ಸಾವಿರ ರೂಪಾಯಿಯಿಂದ ಇವತ್ತು ಎಷ್ಟು ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಮಾತ್ರ ಅಂತಲ್ಲ, ಗಂಡು ಮಕ್ಕಳಿಗೂ ಸಹ ಕೂಡ ಆ ಎರಡು ಸಾವಿರ ರೂಪಾಯಿಯಿಂದ ಒಂದು ಮಗು ವಿದ್ಯಾಭ್ಯಾಸಕ್ಕೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದಾರೆ, ಒಂದು ಮಗು ಶಾಲೆಗೆ ಹೋಗ್ತಾ ಇದೆ, ಬಸ್ಸಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಿದೆ.
ಸೋಂಬೇರಿ ಮಾಡಿದ್ದಾರೆ ಗಂಡಸರನ್ನ ಅಂತ ಕೇಳ್ತಾ ಇದ್ದಾರೆ.
ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ಹೇಳ್ಬೋದು, ಎಟ್ಟಿ ಧೈರ್ಯದಿಂದ ಹೇಳ್ಬೋದು ಅದು ನಮಗೆ ಪ್ರಯೋಜನ ಆಗಿದೆ ಅಂತೇಳಿ. ಇದು ಯಾವುದೇ ಪಕ್ಷವಾಗಿ ನಾವು ಹೇಳ್ತಾ ಇಲ್ಲ, ಇದರಲ್ಲಿ ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, ಜೆ ಡಿ ಎಸ್ ಇಲ್ಲ, ಏನು ಇಲ್ಲ.
ಹೆಣ್ಣು ಮಕ್ಕಳು
ಮಹಿಳೆಯರ ಮೇಲೆ ಹೇಳಿರುವಂತ ಒಂದು ಕೆಟ್ಟವಾದ ಒಂದು ಒಂದು ನಿಂದನೆ ಏನಿದೆ ಅದನ್ನ ಅವರು ಕೇಳಿರ್ಬೋದು ನಿನ್ನೆ, ಏನೋ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ.
ಆದಂತ ದೌರ್ಜನ್ಯದ ಮಾತುಗಳೇನು?
ವಿಷಾದ ನಮಗೆ ಬೇಡ ಸ್ವಾಮಿ. ಹೆಣ್ಣು ಮಕ್ಕಳಲ್ಲಿ ಇವಾಗಲೇ ಸಂಜಯ್ ಪಾಟೀಲ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಏನ್ ಹೇಳಿದ್ರು, ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂದಿದ್ದಕ್ಕೆ ಏನ್ ಹೇಳಿದ್ರಿ ನೀವು? ಇವತ್ತು ಬಿಜೆಪಿ ಅವರು, ಜೆ ಡಿ ಎಸ್ ಅವರು, ಇನ್ನೊಬ್ರು ಇನ್ನೊಬ್ರು ಪ್ರತಿಯೊಬ್ಬರು ಸಹ ಕೂಡ ಹೆಣ್ಮಕ್ಳ ಮೇಲೆ ಹೀಗೇನೆ ನೀವು ಮಾಡ್ಕೊಂಡು ಹೋಗ್ತೀರಾ? ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸುಮಲತಾ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಹಿಳೆಯರು ಪ್ರತಿಯೊಬ್ಬರು, ಕರ್ನಾಟಕದಲ್ಲಿರುವಂತ ಮಹಿಳೆಯರು ಪ್ರತಿಯೊಬ್ಬರು, ಈ ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಮನದಟ್ಟು ಮಾಡಿಕೊಂಡು ಮುಂದೆ ಬರುವ ಚುನಾವಣೆಯಲ್ಲಿ ಯಾರಿಗೆ ನಿಮ್ಮ ಮತವನ್ನ ಕೊಡ್ಬೇಕನ್ನೋದನ್ನ ಯೋಚನೆ ಮಾಡಿ ಮತವನ್ನ ಹಾಕಿ. ದಯವಿಟ್ಟು ಇಂಥ ವಿರೋಧಿ, ಮಹಿಳಾ ವಿರೋಧಿ ನಾಯಕರಿಗೆ ಮಾತ್ರ ಮತವನ್ನ ಕೊಡಬೇಡಿ ಅಂತ ಹೇಳಿ ಒಬ್ಬ ಮಹಿಳೆಯಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್.
అలా మొగాళ్ళకి పని ఉండలేదు, కట్లు వచ్చే పని లేదు. దానికి సాయం చేసిండారు ఎవరో, ఇందిరాగాంధీ సాయం చేసిండారు. కాలం ఇంకా ఇందిరాగాంధీ సాయం చేసిండారు. కడుపుకి కుమారస్వామి ఏం చెప్పిండారు? చీర ఇప్పి వాళ్ళకి ఇస్తాము, కట్టుకొని ఇట్లా చెయ్యి కట్టుకొని రాని, మేము ఊరు తిరిగలేదు, భోజనానికి ఆ రెండు వేలు వాడుకుంటాము. పేదవాళ్ళకి ఇచ్చింది రెండు వేలు. ఆ రెండు వేలు ఇంట్లో ఒక దినం ఉంటే కూలి ఒక దినం లేదు. దాన్ని ఆ రెండు వేలు ఎత్తుకొని జీవనం చేసుకుంటా ఉన్నాం స్వామి. రెండు వేలు ఎత్తుకొని మేము సంచారం తిరగలేదు, ఇట్లా కొట్టుకొని పోలేదు, ఇట్లా చేయి కట్టుకోవాలి. నీ జట్లా వస్తాను సార్, నా దావా గల్లా ఖాళీ అయిపోయింది, నా గల్లా ఖాళీ అయిపోయింది సార్, నా గల్లా ఖాళీ అయిపోయింది, నేను గల్లా నింపుకోవాలా, నీ జతకు వస్తాను సార్ అని. నా కాంగ్రెస్ పార్టీ ఆడికి పోయలేదు, సోలిపోయినాను, కాలు మీద కాలు వేసుకొని చిటికేసుకొని ఉండే. నువ్వు పది ఏళ్ళు ఇంకా రాజకీయంలో ఉండి కుమారస్వామి ఏం చేసిండారు? ఆడవాళ్ళంతా ఊరు తిరిగేకపోతారా? మీ ఇంట్లో ఉండే వాళ్ళే భద్రం చేసుకో ఉండేవా? మీ ఇంట్లో ఉండే వాళ్ళు ఫస్ట్ ఊరు తిరుగుతా ఉన్నారు, అది భద్రం చేసుకో. నీ ఇంట్లో ఉండే వాళ్ళే భద్రం చేసుకో. పేద సాదా అంటే అంత ఊరు తిరిగే వాళ్ళ ఉంటారా? కూలి చేసుకొని సాలం చేసుకొని భోజనం తినేది. అట్లా వానికి పశువు మోపుకి చెయ్యి ఉంటేనే మోపు తలపైన వచ్చేది, చెయ్యి లేకుండా పోతే మోపు తలపైన వచ్చేలేదు. చెయ్యి గుర్తుకే ఓటేయాల, మోపుకి వేయకూడదు. చెయ్యి పెట్టుకొని మాకు గుర్తుకి మోపుకి వేయలేకూడదు. చెయ్యి ఇచ్చింది దేవుడు, దేవుడు ఆ దేవుడు ప్రకారంగానే పోవాల. మోపు చెయ్యి ఉంటేనే మోపు తలపైనకి వచ్చేది, చెయ్యి లేకుండా పోతే మోపు వచ్చేలేదు. మోపుకి ఎవరు వేయకూడదు, చెయ్యి గుర్తుకే వేయాల.